ನಮಸ್ಕಾರ. ಛಲದಂಕ ಮಲ್ಲರು ಎರಡನೇ ಸಂಚಿಕೆಗೆ ನಿಮಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಭಕ್ತ ಧ್ರುವನ ಬಗ್ಗೆ ತಿಳಿದುಕೊಂಡಿದ್ದೀರಿ. ಅಸಾಧ್ಯವಾದ್ದನ್ನು ಸಾಧಿಸಿ ತೋರಿಸಿ ಅಮರನಾದ ಭಕ್ತ ಧ್ರುವನ ಕಥೆಯನ್ನು ಯಾರೂ ಮರೆಯಲು ಸಾಧ್ಯವಿಲ್ಲ. ಈಗ ನಾವು ಈ ಸಂಚಿಕೆಯಲ್ಲಿ ರನ್ನ, ಕವಿ ರನ್ನ, ಕವಿ ಚಕ್ರವರ್ತಿ, ಕವಿ ರತ್ನ ರನ್ನನ ಬಗ್ಗೆ ತಿಳಿದುಕೊಳ್ಳೋಣ. ಅನಕ್ಷರಸ್ಥನಾದ ರನ್ನ ಅಕ್ಷರಸ್ಥನಾಗಿ, ಕವಿಯಾಗಿ, ಕವಿ ಚಕ್ರವರ್ತಿಯಾಗಿ, ಕವಿರತ್ನನಾಗಿ ಬೆಳೆದ ಪರಿ ಅದ್ಭುತ, ಅಮೋಘ. ಆ ಬೆಳೆದ ಪರಿಯ ಒಡನೆ ನಾವೀಗ ಪಯಣಿಸೋಣ. ಈ ಜಗದಲ್ಲಿ ಜನ್ಮಿಸಿದ ಪ್ರತಿಯೊಬ್ಬ ಮನುಷ್ಯನು ವಿದ್ಯೆಯನ್ನು ಕಲಿಯಲೇಬೇಕು. ಯಾಕೆಂದರೆ ವಿದ್ಯೆ ಜಗದ ಬಾಳಿನ ಬೆಳಕು. ಓದಲು, ಬರೆಯಲು, ಜೀವಿಸಲು ಕ್ಷಣ ಕ್ಷಣಕ್ಕೂ ಬೇಕು ವಿದ್ಯೆ ಎಂಬ ಮಂತ್ರಾಕ್ಷರ. ಗಾಢಾಂಧಕಾರದಲ್ಲಿ ದಾರಿ ತೋರುವ ದಾರಿದೀಪ ವಿದ್ಯೆ. ಇದನ್ನರಿತ ಏನೋ ಕವಿ ಸರ್ವಜ್ಞ ತನ್ನ ವಚನದಲ್ಲಿ ವಿದ್ಯೆ ಇಲ್ಲದವನ ಮುಖ ಹಾಳೂರು ಹದ್ದಿಗಿಂತ ಕಡೆ ಎಂದು ಹೇಳಿರುವುದು ಅಕ್ಷರಶಃ ಸತ್ಯ. ಎಲ್ಲವೂ ಇದ್ದು ಒಬ್ಬ ವ್ಯಕ್ತಿ ಬೆಳೆಯುವುದು ಅಂದರೆ ಸಾಧಕನಾಗುವುದು ಸುಲಭ. ಆದರೆ ಏನೂ ಇಲ್ಲದೆ ಸೊನ್ನೆಯಿಂದ ಎದ್ದು ಬಂದು ಸಾಧಕನಾಗುವುದು ಸಾಮಾನ್ಯ ವಿಷಯವಲ್ಲ. ಅದು 9ನೇ ಶತಮಾನದಲ್ಲಿ ಕನ್ನಡ ನಾಡಿನಲ್ಲಿ ಜನ್ಮಿಸಿದ ಕವಿರತ್ನ ರನ್ನ ತನ್ನ ಜನ್ಮದ ಬಗ್ಗೆ ಹೀಗೆ ವರ್ಣಿಸಿದ್ದಾನೆ. ದೊರೆಕೊಂಡು ಸೌಮ್ಯ ಸಮಸ್ತರದೊಳ್ ಕರ್ಕಾಟಕ ರಾಶಿಯೊಳ್ ಸೌಮ್ಯ ಮುಖಂ ಗುರುವಸ್ಥಳನು ಉದಯದಿಂ ಸರಸ್ವತಿಯ ರತ್ನ ಮಂಡನ ಕವಿರತ್ನ. ಅಂದರೆ ಸೌಮ್ಯ ಸಂಸ್ತರದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಸುಂದರವಾದ ಮುಖವುಳ್ಳವನಾಗಿ, ಗುರುವಸ್ಥಳನಾಗಿ, ಸರಸ್ವತಿಯ ರತ್ನ ಮಂಡನಾಗಿ ನಾನು ಜನಿಸಿದೆ ಎಂದು ಹೇಳಿಕೊಂಡಿರುವುದು ಬೇರಾರೂ ಅಲ್ಲ, ಮಹಾಕವಿ ರನ್ನ. 949ನೇ ಇಸ್ವಿಯಲ್ಲಿ ಅಂದಿನ ಮುದುವಳಲಿನ ಜಿನವಲ್ಲಭೇಂದ್ರ ಅಬ್ಬಲಬ್ಬೆಯ ದಂಪತಿಗಳ ಸುಪುತ್ರನಾಗಿ ಜನಿಸಿದ ರನ್ನ ಶುಕ್ಲ ಪಕ್ಷದ ಚಂದ್ರನಂತೆ ದಿವ್ಯ ಪ್ರಭೆಯಿಂದ ಬೆಳೆಯಲು ಆರಂಭಿಸಿದ. ಬಳೆಯ ವ್ಯಾಪಾರವನ್ನು ಮಾಡಿ ಜೀವನ ಸಾಗಿಸುತ್ತಿದ್ದ ಜಿನವಲ್ಲಭೇಂದ್ರ ಅಬ್ಬಲಬ್ಬೆಯರು ಪ್ರತಿನಿತ್ಯ ಒಂದಲ್ಲ ಒಂದು ಊರಿಗೆ ಸುತ್ತುವುದೇ ಅವರ ಕಾಯಕ. ಬಾಲಕ ರನ್ನ ಸಹ ಅವರ ಜೊತೆಯೇ ಊರೂರು ಅಲೆಯಲು ಆರಂಭಿಸಿದ. ಹಾಗೆ ದಿನಗಳು ಉರುಳಿದವು. ಆದರೆ ರನ್ನನಿಗೆ ಅರಿವಿಲ್ಲದೆ ವಿದ್ಯೆ ಎಂಬ ಅಕ್ಷರ ಅವನನ್ನು ಎಲ್ಲೋ ಒಂದು ಕಡೆ ಸೆಳೆಯಲು ಆರಂಭಿಸಿತು. ಅವರ ಜೊತೆ ಓಡಾಡುತ್ತಲೇ ರನ್ನ ಇದ್ದಕ್ಕಿದ್ದಂತೆ ಏಕಾಂತಕ್ಕೆ ಜಾರತೊಡಗಿದ. ಇದು ಆಗಾಗ ಜಿನವಲ್ಲಭೇಂದ್ರ ಅಬ್ಬಲಬ್ಬೆಯರ ಗಮನಕ್ಕೆ ಬಂದಿತು. ಆದರೆ ಅವರು ಅವರದೇ ವೃತ್ತಿಯಲ್ಲಿ ದಿನವೂ ನಿರಂತರವಾಗಿ ಸಾಗುತ್ತಿದ್ದರಿಂದ ಅದರ ಬಗ್ಗೆ ಅವರು ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಆದರೆ ರನ್ನ ಬರಬರುತ್ತಾ ಬರಬರುತ್ತಾ ಏಕಾಂತಕ್ಕೆ ಜಾರತೊಡಗಿದ. ಎಲ್ಲೋ ಒಂದು ಕಡೆ ಕುಳಿತು ಯೋಚಿಸತೊಡಗಿದ. ಇದು ಒಂದು ರೀತಿಯಲ್ಲಿ ಜಿನವಲ್ಲಭೇಂದ್ರ ಅಬ್ಬಲಬ್ಬರಿಗೆ ಚಿಂತೆಯನ್ನು ಉಂಟು ಮಾಡಿತು. ಒಂದೊಂದು ದಿನವಂತೂ ಎಲ್ಲಿ ಹೋಗುತ್ತಾನೆ, ಹೇಗೆ ಬರುತ್ತಾನೆ, ಏನು ಮಾಡುತ್ತಾನೆ ಅನ್ನುವುದೇ ಅವರಿಗೆ ಅರ್ಥವಾಗುತ್ತಿರಲಿಲ್ಲ. ಇದು ಪ್ರತಿನಿತ್ಯ ನಡೆಯುತ್ತಲೇ ಇತ್ತು. ಆದರೆ ಒಂದು ದಿನ ರನ್ನ ದಿನ ಬರುವ ಸಮಯಕ್ಕೆ ಸರಿಯಾಗಿ ಬರಲಿಲ್ಲ. ಜಿನವಲ್ಲಭೇಂದ್ರ ಅಬ್ಬಲಬ್ಬೆಯರು ಅಕ್ಕಪಕ್ಕದ ಎಲ್ಲ ಜನರನ್ನು ವಿಚಾರಿಸಿದರು, ರನ್ನನನ್ನು ಕಂಡಿದ್ದೀರಾ, ನೋಡಿದ್ದೀರಾ ಎಂದು. ಆದರೆ ಯಾರಿಂದಲೂ ಉತ್ತರವಿಲ್ಲ. ಇದೇ ರೀತಿ ಇರುವಾಗ ರನ್ನ ನಡೆದುಕೊಂಡು ಮುಗುಳ್ನಗೆಯಿಂದ ಬಂದ. ಬಂದು ತಂದೆ ತಾಯಿಯ ಬಳಿಯಲ್ಲಿ ನಿಂತಾಗ ಜಿನವಲ್ಲಭೇಂದ್ರ ಅಬ್ಬಲಬ್ಬೆಯರು, ಮಗು ರನ್ನ, ಎಲ್ಲಿಗೆ ಹೋಗಿದ್ದೆ, ಯಾಕೋ ಇಷ್ಟು ತಡ ಮಾಡಿದೆ ಕಂದ ಎಂದು ಕೇಳಿದಾಗ ರನ್ನ ಮುಗುಳ್ನಗೆಯ ಉತ್ತರ ಕೊಟ್ಟ. ನಂತರ ಎಲ್ಲಿಗೆ ಹೋಗಿದ್ದ ರನ್ನ, ಯಾಕೆ ಹೋಗಿದ್ದ, ಇಷ್ಟು ತಡ ಮಾಡಿದ ಅನ್ನುವುದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.